ಅಪ್ಪ ಹೆಚ್ಚು ಮಾತನಾಡೋದಿಲ್ಲ, ಆದರೆ ಅವನ ಮೌನದಲ್ಲಿ ನೂರಾರು ಮಾತುಗಳು ಅಡಗಿರ್ತವೆ. ಅವನ ಮೌನವು ನಿಶಬ್ದ, ಆದರೆ ಆ ಮೌನದ ಒಳಗೆ ಜೀವದ ಬಾಧೆ, ಜೀವನದ ಹೊರೆ, ಮಕ್ಕಳ ಭವಿಷ್ಯದ ಚಿಂತೆ ಇದೆ. ಅವನು ಬದುಕಿನ ಹೊರೆಯನ್ನ ತಾನೊಬ್ನೇ ಹೊರ್ತಾನೆ. ಮನೆ ವ್ಯವಹಾರ, ಮಕ್ಕಳ ಭವಿಷ್ಯ, ದುಡಿಮೆ, ಹಣದ ಚಿಂತೆ ಎಲ್ಲವೂ ಅವನ ಹೊಣೆ. ಆದರೂ ಯಾವಾಗಲೂ ಮೌನವಾಗಿಯೇ ಇರ್ತಾನೆ. ಆದರೆ ಮನದೊಳಗೆ ಅದೆಷ್ಟೇ ನೋವಿದ್ದರೂ ಮುಖದಲ್ಲಿ ನಗು ಇರುತ್ತೆ. ಅಪ್ಪನ ಕನಸುಗಳು ಮೌನದಲ್ಲೇ ಮರೆಯಾಗ್ತವೆ. ಅವನ ನಗುವಿನ ಹಿಂದಿರೋ ನೋವು ಯಾರಿಗೂ ಕಾಣಿಸೋದಿಲ್ಲ. ಅವನು ನಿದ್ದೆಗೆಡ್ತಾನೆ, ಕೆಲವೊಮ್ಮೆ ಉಪವಾಸ ಇರ್ತಾನೆ, ಆದ್ರೆ ಅವನ ತೊಂದರೆಗಳ ಬಗ್ಗೆ ಯಾರೂ ಕೇಳೋದಿಲ್ಲ. ಅಪ್ಪ ಬಹಳ ಪ್ರೀತಿಸ್ತಾನೆ, ಆದ್ರೆ ಹೇಳೋದಿಲ್ಲ. ಅವನ ಪ್ರೀತಿ ತಿನ್ನಲು ತರುವ ಆಹಾರದಲ್ಲಿ, ಹಣ್ಣುಗಳಲ್ಲಿ ಮಾತ್ರ ನಮಗೆಲ್ಲ ಕಾಣಿಸುತ್ತೆ. ಅವನ ಪ್ರೀತಿ ಮೌನದಲ್ಲಿ ಅಡಗಿರುತ್ತೆ, ಮಾತುಗಳಲ್ಲಿ ಅಲ್ಲ. ಕೆಲವರು ಅಪ್ಪನ ಮೌನವನ್ನ ಅಹಂಕಾರ ಎಂದು ಭಾವಿಸ್ತಾರೆ, ಆದ್ರೆ ಆ ಮೌನದ ಹಿಂದೆ ಭಯವಿದೆ, ಜವಾಬ್ದಾರಿ ಇದೆ, ತ್ಯಾಗವಿದೆ. ಅಪ್ಪ ಅಂದ್ರೆ ಕೇವಲ ಮನೆಯ ಮುಖ್ಯಸ್ಥ ಅಲ್ಲ, ಅವನು ಮನೆಯ ಶಕ್ತಿ. ಅಪ್ಪ ಮಾತನಾಡಲ್ಲ, ಆದ್ರೆ ಅವನ ಮೌನವೇ ಎಲ್ಲವನ್ನೂ ಹೇಳುತ್ತೆ. ಅವನ ನೋವು ಕಿವಿಯಿಂದ ಕೇಳಿಸಿಕೊಳ್ಳಲು ಸಾಧ್ಯವಿಲ್ಲ, ಅದು ಮನಸ್ಸಿನಿಂದ ಹರಿಯಬೇಕು. ಅಪ್ಪನ ಮೌನವನ್ನು ಮೆಚ್ಚಬೇಕು. ಅದು ಆಯ್ಕೆ ಇಲ್ಲದೆ ಹುಟ್ಟಿದ ಮೌನ, ಆದರೆ ಪ್ರೀತಿಯಿಂದ ಉಳಿಸಿಕೊಂಡ ನಿಶಬ್ದ ನುಡಿ.